ಜಿಲ್ಲೆಯ ಹಿರಿಯ ಶಾಸಕರಾಗಿರ್ತಕ್ಕಂಥ ಸನ್ಮಾನ್ಯ ರಾಜು ಕಾಗೆ ಅವರು ಅತ್ಯಂತ ನೋವಿನಿಂದ, ಬೇಜಾರದಿಂದ ನಮ್ಮ ಜಿಲ್ಲೆಯಲ್ಲಿ ಏನು ಡೆವಲಪ್ಮೆಂಟ್ ಕೆಲಸಕ್ಕೆ ಮಾನ್ಯ ಮುಖ್ಯಮಂತ್ರಿಗಳು ನನಗೆ ಪತ್ರ ಕೊಟ್ಟಿದ್ದರು, ಕಳೆದ ಎರಡು ವರ್ಷಗಳಿಂದ ಅವನು ಪ್ರಾರಂಭ ಮಾಡ್ತಾ ಇಲ್ಲ, ಹೀಗಾಗಿ ನನ್ನ ಮನಸ್ಸಿಗೆ ಬೇಜಾರಾಗ್ಯದ. ಎರಡು ದಿನದೊಳಗೆ ನಾನು ಹೋಗಿ ಮುಖ್ಯಮಂತ್ರಿಗೆ ರಾಜೀನಾಮೆ ಕೊಡುವಂಥ ಸಂದರ್ಭ ಬರ್ಬೋದು ಅನ್ನುವಂಥ ಮಾತನ್ನು ಅವರು ಖೇದದಿಂದ ಹೇಳಿದ್ದಾರೆ. ನಾವು ಭಾಳ ದಿವಸದಿಂದ ಹೇಳ್ತಾ ಇದ್ದೀವಿ, ಈ ಸರ್ಕಾರ ಪಾಪರಾಗ್ಯದ, ಆರ್ಥಿಕವಾಗಿ ದಿವಾಳಿ ಎದ್ದದ, ಯಾವುದೇ ಶಾಸಕರಿಗೆ ಡೆವಲಪ್ಮೆಂಟ್ ಕೆಲಸ ಮಾಡಲಿಕ್ಕೆ ಫಂಡ್ ಅವರಲ್ಲಿ ಇಲ್ಲ. ಹೀಗಾಗಿ ಆಂತರಿಕ ಆಕ್ರೋಶ ಇವತ್ತು ಭುಗಿಲೆದ್ದದ. ಇತ್ತೀಚೆಗೆ ಬಿ ಆರ್ ಪಾಟೀಲ್ ಅವರು ಕೂಡ ಹೇಳಿಕೆಯನ್ನು ಕೊಟ್ಟಿದ್ದಾರೆ, ಮನಿ ಇದ್ರೆ ಮಾತ್ರ ಮನೆ ಅನ್ನುವಂಥದ್ದು, ಅಂದರೆ ಯಾರಿಗೆ ಹಣ ಕೊಟ್ಟರೆ ಮಾತ್ರ ಮನಿ ಸಿಗ್ತಾವ ಅನ್ನುವಂಥದ್ದು ಅವ್ರು ಹೇಳಿದ್ದಾರೆ. ಹೀಗಾಗಿ ನಾನು ರಾಜು ಕಾಗೆ ಅವ್ರಿಗೆ ಹೇಳಲಿಕ್ಕೆ ಬಯಸ್ತೇನೆ, ಕೇವಲ ನೀವು ರಾಜೀನಾಮೆ ಕೊಡೋದ್ರಿಂದ ಈ ಸಮಸ್ಯೆ ಬಗೆಹರಿಯುವುದಿಲ್ಲ. ದಯಮಾಡಿ ನಿಮ್ಮ ಮುಖ್ಯಮಂತ್ರಿಗಳನ್ನ ರಾಜೀನಾಮೆ ಕೊಡಿಸ್ರಿ, ನೇರವಾಗಿ ಜನರ ಬಳಿ ಹೋಗೋಣ, ಅದೊಂದ್ಸಲ ತೀರ್ಮಾನ ಆಗ್ತದ, ಜನ ಏನು ತೀರ್ಮಾನ ಕೊಡ್ತಾರೆ ಕೊಡ್ತಾರ, ಅವಾಗ ಈ ಸಮಸ್ಯೆ ಬಗೆಹರಿಲಿಕ್ಕೆ ಸಾಧ್ಯದ. ಇಲ್ಲಾಂದ್ರೆ ನೀವು ಈ ರೀತಿ ಹೇಳ್ಕೊತಾನೆ ಹೋಗ್ಬೇಕಾಗ್ತದ, ಜನರನ್ನ ಕಣ್ಣೊರೆಸುವಂಥ ಒಂದು ತಂತ್ರ ಇದೆ. ಹೀಗಾಗಿ ಮುಖ್ಯಮಂತ್ರಿಗಳ ರಾಜೀನಾಮೆ ಕೊಡಿಸೋದು ಭಾಳ ಸೂಕ್ತ ಅಂತ ನನ್ನ ಅಭಿಪ್ರಾಯ.
ಸರ್, ರಾಜೀನಾಮೆದ ಮಾತುಗಳು ಕೇಳಿದ್ವಿ, ಎಲ್ಲಿ ಹೋದ್ರು ಬಿಜೆಪಿ ವಾಲ್ತಾ ಇದಾರ ಅಂತ. ಯಾಕೆ ನಿಮ್ ಬಿಜೆಪಿಯಿಂದನೂ ಹೋದಂತವ್ರು ಅವ್ರು ರಾಜು ಕಾಗೆ?
ಅಲ್ಲ ನೋಡ್ರಿ, ಬಿ ಜೆ ಪಿ ಸರ್ಕಾರ ಇದ್ದಾಗ ನಮ್ಮಲ್ಲಿ ನಮ್ಮಲ್ಲಿ ಇದ್ರು ಅವ್ರು, ಎಮ್ ಎಲ್ ಎ ಇದ್ರು, ಅವಾಗ ಎಷ್ಟು ಕೆಲಸ ತೊಗೊಂಡದ ಅವ್ರಿಗೆ ಗೊತ್ತದ. ಹೀಗಾಗಿ ವಾಪಸ್ ಬಂದ್ರೂ ನಾವು ಸ್ವಾಗತ ಮಾಡ್ತೀವಿ, ಏನು ತಪ್ಪಿಲ್ಲ.
ಓಕೆ, ಅವ್ರ ಬಗ್ಗೆ ರಾಜೀನಾಮೆದ ಮಾತನಾಡಕತ್ತಾರ ರಾಜು ಕಾಗೆ ಅವರು.
ಹಿರಿಯ ಶಾಸಕರಾದಂತಹ ನಮ್ಮ ಜಿಲ್ಲೆಯ ರಾಜು ಕಾಗೆ ಸಾಹೇಬರು ಇವತ್ತ ಸತ್ಯವನ್ನು ಹೇಳಿದ್ದಾರೆ. ಆದ್ರೆ ಒಂದು ವಿಷಯ ಹೇಳ್ತೀನಿ, ಅವರು ಅವ್ರು ಹೇಳಿದ್ದನ್ನು ಹೇಳ್ತೇನೆ ನಾನು. ಮುಖ್ಯಮಂತ್ರಿಗಳು ವಿಶೇಷ ಅನುದಾನ ಕೊಟ್ಟಿದ್ದಾರೆ ಅಂಥೇಳಿ. ಮುಖ್ಯಮಂತ್ರಿಗಳು ವಿಶೇಷ ಅನುದಾನ ಅಂತಂದ್ರೆ ಯಾರು ಕೊಟ್ಟಿದ್ದಾರೆ? ಮುಖ್ಯಮಂತ್ರಿಗಳು. ಅಂದ್ರೆ ಮುಖ್ಯಮಂತ್ರಿಗಳು ಒಂದು ಬೋಗಸ್ ಲೆಟರ್ ಕೊಟ್ಟಿದ್ದಾರೆ ರಾಜು ಕಾಗೆಗೆ, ತೋಪ ಸಮಾಧಾನ ಇದು ಅಂಥೇಳಿ. ಇದು ಒಂದು ಭಾಗ ಆತು. ಈಗ ಮುಖ್ಯಮಂತ್ರಿನ ಬೋಗಸ್ ಅನುದಾನ ಇಲ್ದಾಗ ಲೆಟರ್ ಕೊಟ್ಟು ನಿಮ್ಗೆ ಸಮಾಧಾನ ಪಡಿಸ್ತಂದ್ರೆ ಮುಖ್ಯಮಂತ್ರಿಗಳು ಕೊಟ್ಟಂಥ ಎಲ್ಲ ನಿರ್ಣಯಗಳ ಏನು ನಿಮಗೆ ಗ್ರ್ಯಾಂಟ್ ಕೊಟ್ಟಿದ್ದಾರೆ ಎಲ್ಲ ಬೋಗಸ್ ಅದ, ಯಾವೂ ಇಲ್ಲ, ಗ್ರ್ಯಾಂಟ್ ಇಲ್ಲ. ಅಂದ್ರೆ ಬೋಗಸ್ ಬಜೆಟ್ ಮಾಡಿ ಬೋಗಸ್ ಸರ್ಕಾರ ನಡೆಸುವಂಥ ಮುಖ್ಯಮಂತ್ರಿಗಳು ಒಂದು. ಇಲ್ಲ ಮುಖ್ಯಮಂತ್ರಿಗೆ ಕೊಟ್ಟಿದ್ದನ್ನು ಸರಿಯಾಗಿ ಅನುದಾನ ಇತ್ತಂತಂದ್ರೆ ರಾಜೀವ್ ಕಾಗೆ ಅವರು ಪರ್ಸೆಂಟೇಜ್ ಕೊಟ್ಟಿಲ್ಲ, ಅದಕ್ಕೆ ಬಿಡುಗಡೆ ಆಗಿಲ್ಲ. ರಾಜೀವ್ ಕಾಗೆ ಅವರ ಹೋಗಿ ನೀವು ಮಾತಾಡಬೇಕಾಗಿತ್ತು, ನಲ್ವತ್ತು ಪರ್ಸೆಂಟು ಐವತ್ತು ಪರ್ಸೆಂಟು ಅವಾಗ ಹಣ ಬಿಡುಗಡೆ ಆಗ್ತಿತ್ತು. ಈ ಸರ್ಕಾರ ಹಿಂಗೆ ಬೋಗಸ್, ಈ ಮುಖ್ಯಮಂತ್ರಿಗಳ ಅನುದಾನನ ಬೋಗಸ್ ಇದ್ದಾಗ ಬೇರೆ ಅನುದಾನ ಏನು ಬರೋಕ್ಕೆ ಸಾಧ್ಯ ಐತಿ? ಹಿಂಗಾಗಿ ಸರ್ಕಾರ ಅಲ್ಲ, ಈ ಸರ್ಕಾರನ ಬೋಗಸ್ ಅದ. ಹಿಂಗಾಗಿ ಬೋಗಸ್ ಸರ್ಕಾರ ಬೇಗ ಹೋಗಬೇಕು, ಜನ ನೆಮ್ಮದಿ ಇರಬೇಕಂತಂದ್ರೆ ಮುಖ್ಯಮಂತ್ರಿಗಳು ನೈತಿಕ ಹೊಣೆ ಹೊತ್ತು ಒಬ್ಬ ನಿಮ್ಮ ಶಾಸಕನಿಗೆ ನೀವು ಕೊಟ್ಟಂಥ ಅನುದಾನ ಬಿಡುಗಡೆ ಆಗೋದಿಲ್ಲ ಅಂತಂದ್ರೆ ನೀವು ಬೋಗಸ್ ಅನುದಾನ ಕೊಡ್ತಾ ಇದ್ರೆ ಹಿಂಗಾಗಿ ನೈತಿಕ ಜವಾಬ್ದಾರಿ ಹೊತ್ತು ನೀವು ರಾಜೀನಾಮೆ ಕೊಡ್ಬೇಕು.
ಸರ್, ಈಗ ಕಾಂಗ್ರೆಸ್
ರಾಜು ಕಾಗೆ
ತಮಗ ಅನುದಾನ ಬರ್ತಾ
ಸರ್
ಘರ್ ವಾಪಸಿ ಮಾಡ್ತಾರ ಸರ್?
ಇದೆ.
ಈಗ ಕಾಂಗ್ರೆಸ್ ಶಾಸಕರು
ರಾಜು ಕಾಗೆ ಘರ್ ವಾಪಸಿ ಮಾಡ್ಬೋದಾ ಸರ್ ಈ ಮಾತುಗಳಿಗೆಲ್ಲ ಕೇಳಿದ್ರ?
ಇದು ಘರ್ ವಾಪಸಿ ಪ್ರಶ್ನೆ ಅಲ್ಲ, ಅಲ್ಲಿ ನಡೆದಂಥ ನೈಜ ಘಟನೆಗಳನ್ನ ಹೇಳ್ತಾ ಇದ್ದಾರೆ ಅವರು.
ಸರ್, ಕಾಂಗ್ರೆಸ್ ಶಾಸಕರೇ ಈ ರೀತಿ ಹೇಳ್ತಿದ್ದಾರೆ.
ತಮಗೇನಾದ್ರು ಅನುದಾನ ಏನೋ ಬರ್ತಿದ್ಯಾ ಹೆಂಗೆ ನಿಮ್ಗೆ?
ನನ್ನ ಕ್ಷೇತ್ರನಾಗ ನಡೆದಂಥ ಎಲ್ಲ ಕೆಲಸಗಳು ನನ್ನ ಹಿಂದಿನ ಸರ್ಕಾರನಾಗ ಇದ್ದಂತಹ ಅನುದಾನದಲ್ಲೇ ಮಾಡ್ತಾಯಿದ್ದೀನಿ. ಈ ಸರ್ಕಾರ ಬಂದ ನಂತರ ನಮ್ಮದ ಮೂರುನೂರ ಐವತ್ತೈದು ಕೋಟಿ ರೂಪಾಯಿ ಅನುದಾನ ವಾಪಸ್ ತೊಗೊಂಡಾರೆ. ಒಂದುನೂರ ಏಳು ಕೋಟಿ ರೂಪಾಯಿ ಕೆಲಸ ಆಗಿದ್ದು ಅಂದರೆ ಕಾಮಗಾರಿಗೆ ಅನುಮೋದನೆ ಸಿಕ್ಕಿದ್ದು ನಾಲಾ ನಾಲಾ ಕಾಂಕ್ರೀಟ್ಕರಣ ಅದನ್ನು ವಿಡ್ರಾ ಮಾಡ್ಕೊಂಡಾರ. ಈ ರೀತಿ ಒಟ್ಟು ಮೂರುನೂರ ಐವತ್ತೈದು ಕೋಟಿ ರೂಪಾಯಿ ಅನುದಾನ ಮಾಡಿ ಇವ್ರೇನು ಕೊಡೋಕೆ ಸಾಧ್ಯ ಐತಿ?
ಕ್ಷೇತ್ರ ಜ
ನಮ್ಮ ಸರ್ಕಾರದ ರೊಕ್ಕ ಕೊಡ್ತಾ ಇಲ್ಲ. ಈಗ ನಿಮ್ಗೆ ಹೇಳ್ತಾನೆ, ಬರುವಂಥ ಅಧಿವೇಶನ ಟೈಮ್ನಾಗ ನಾವು ಎಲ್ಲರಿಗೂ ಕರಿ ಧ್ವಜ ತೋರ್ಸಾರ್ದವ್ರು. ಯಾಕಂದ್ರೆ ನಮ್ಮ ಸರ್ಕಾರ ಇದ್ದಾಗ ಇಪ್ಪತ್ತು ಕೋಟಿ ರೂಪಾಯಿ ಅನುದಾನ ಬಿಡುಗಡೆ ಮಾಡಿದ್ರು ಗುಡಿಗಳು ಅಭಿವೃದ್ಧಿಗೆ. ಐದು ಕೋಟಿ ರೂಪಾಯಿ ಬಿಡುಗಡೆ ಆಯ್ತು. ಇವತ್ತು ನನ್ನ ಕ್ಷೇತ್ರನಾಗ ನಿಮ್ಗೆ ಒಮ್ಮೆ ಕರ್ಕೊಂಡು ಹೋಗ್ತಾನೆ ಗುಡಿಗಳದ್ದು ಎಲ್ಲರೂ ತೋರ್ಸಾಕ. ಆ ಇವತ್ತು ಏನು ಸಿರಿಯಾ ಇದು ನಮ್ದು ಇರಾಕ್ ಮತ್ತು ಇಸ್ರೇಲ್ ಯುದ್ಧ ನಡೆದು ಹಂಗಾಗಿದಾವೆ ನಮ್ಮ ಗುಡಿಗಳು. ಕೆಲವೊಂದು ಕಡೆ ಪಿಲ್ಲರ್ ಅದಾವು, ಸ್ಲ್ಯಾಪ್ ಆಗಿಲ್ಲ. ಕೆಲವೊಂದು ಕಡೆ ಸ್ಲ್ಯಾಪ್ ಆಗೈತೆ, ಒಳಗಿನ ಗಿಲಾವಿಲ್ಲ. ಕೆಲವೊಂದು ಖರ್ಚು ಇಲ್ಲ, ಕೆಲವೊಂದು ಬಾಗಿಲ ಹಚ್ಚಿಲ್ಲ. ಎಲ್ಲ ಅರ್ಧೋಟ ಅನುದಾನ ಬಂದ ಎರಡು ವರ್ಷದಿಂದ ನಮ್ಮ ಸರ್ಕಾರನಾಗಿಂದ ಅನುದಾನ ಕೊಟ್ಟಿದ್ದರೆ ಬಿಡುಗಡೆ ಮಾಡೋಕ್ಕಾಗ್ತಾ ಇಲ್ಲ.
ಕ್ಷೇತ್ರ ಜನರಿಗೆ ಏನು ಉತ್ತರ ಕೊಡತ್ತಾರ?
ಏನು ಉತ್ತರ ಕೊಡೋದು? ಜನನ ಉತ್ತರ ಕೊಡ್ತಾರೆ. ಈ ಸಲ ಬೆಳಗಾವಿಗೆ ಅಧಿವೇಶನ ಆದ್ರೆ ನನ್ನ ಲೆಕ್ಕಲೆ ಜನ ರೊಚ್ಚಿಗೇಳೋ ಪರಿಸ್ಥಿತಿ ನಿರ್ಮಾಣ ಆಗಿದೆ ಬೆಳಗಾವಿ ಜನರದ್ದು.
ಯಾರು ನಿಮ್ಮ ನಿಮ್ಮ ವಿರುದ್ಧ ಏನು ಸರ್, ಕಾಂಗ್ರೆಸ್ ವಿರುದ್ಧ ಸರ್?
ಹಾಂ, ಯಾರು ಅನುದಾನ ಕಟ್ ಮಾಡಿದಾರೋ ಅವ್ರ ವಿರುದ್ಧ.
ಅದ್ರಲ್ಲಿ ಹದಿಮೂರು ಹದಿಮೂರು ಕೋಟಿಯನ್ನು ಹಂಚಿಕೆ ಮಾಡಿ ಆ, ಮಂಜೂರು ಮಾಡಿದ್ದಾರೆ. ವರ್ಕ್ ಆರ್ಡರ್ ಕೊಡ್ತಾ ಇಲ್ಲ. ಹೀಗಾಗಿ ಮನಸ್ಸಿಗೆ ನೋವಾಗಿದೆ. ಬಿ ಆರ್ ಪಾಟೀಲ್ ಅವ್ರು ಹೇಳಿದ ಸತ್ಯ ಐತಿ. ನಾನು ಇನ್ನು ಎರಡು ದಿನದಾಗ ಹೋಗಿ ಸಿ ಎಂ ಭೇಟಿಯಾಗಿ ರಾಜೀನಾಮೆ ಕೊಡುವಂತ ಪರಿಸ್ಥಿತಿ ಬಂದರೂ ಆಶ್ಚರ್ಯ ಪಡಬೇಕು.
ಅಚ್ಚರಿ ಪಡಬೇಕಿಲ್ಲ ಅನ್ನೋ
ಇಲ್ಲಿ ಎರಡು ವಿಷಯ. ಒಂದು ಕಡೆ ರಾಜ್ಯ ಸರ್ಕಾರದಲ್ಲಿ ಭ್ರಷ್ಟಾಚಾರ ತುಂಬಿ ತುಳುಕ್ತಾ ಇದೆ, ಭಾಳ ದೊಡ್ಡ ಪ್ರಮಾಣದಲ್ಲಿ ಭ್ರಷ್ಟಾಚಾರ ಇದೆ.
ಸ್ವಲ್ಪ ಕೆಳಗಿಡೇನಾ ಲಘು.
ಅದು ಬಿ ಬಿ ಆರ್ ಪಾಟೀಲ್ರ ಹೇಳಿಕೆ, ಅದು ಸಾಕ್ಷಿ, ಅದು ಅದಕ್ಕೆ ಪೂರಕವಾದಂಥ ಸಾಕ್ಷಿ ಪ್ರೂವ್ ಆಗಿದೆ. ಇನ್ನು ಇವ್ರದ್ದು ಏನದ, ರಾಜು ಕಾಗೆ ಅವ್ರದ್ದು ಹೇಳಿಕೆ, ಸರ್ಕಾರದ ಯಾವುದೂ ಕೆಲಸ ಆಗ್ತಾ ಇಲ್ಲ ಅಂಥೇಳಿ. ನಾವೇನು ಪ್ರತಿಪಕ್ಷರು ಪದೇ ಪದೇ ಹೇಳ್ತಾ ಇದ್ದೇವೆ, ಸರ್ಕಾರ ದಿವಾಳಿ ಆಗಿದೆ, ಆರ್ಥಿಕ ಸ್ಥಿತಿ ಭಾಳ ಚಿಂತಾಜನಕಿದೆ, ಅಭಿವೃದ್ಧಿ ಕೆಲಸ ಕಾರ್ಯಗಳು ಯಾವುದೂ ನಡೀತಾ ಇಲ್ಲ. ಹಿಂದೆ ಭಾರತೀಯ ಜನತಾ ಪಾರ್ಟಿ ಸರ್ಕಾರ ಇದ್ದಾಗ ಏನು ಮಂಜೂರಾಗಿದಲ್ಲ, ಅದೇ ಕೆಲಸ ಇವತ್ತು ನಡೆದಾವು. ಕಾಂಗ್ರೆಸ್ ಶಾಸಕರು ಹೇಳ್ತಾರೆ ಪರ್ಸನಲ್, ನಾವಾಗೆ ಏರ್ಪೋರ್ಟ್ನಲ್ಲಿ ಮತ್ತು ಬೇರೆ ಬೇರೆ ಕಾರ್ಯಕ್ರಮ ಭೇಟಿ ಆದಾಗ ನೇರವಾಗಿ ಅವ್ರು ಹೇಳ್ತಾರೆ ಪರ್ಸನಲಿ, ಇಲ್ರಿ ನಮ್ದು ಯಾವುದೂ ಕೆಲಸ ಆಗ್ತಾ ಇಲ್ರಿ, ಸಾಕಾಗಿದ್ರಿ, ಈ ಸರ್ಕಾರ ಬಂದ ಮೇಲೆ ನಾವು ನಾವು ಆ್ಯಕ್ಚುಲಿ ನಾವು ಪಾಪ ಮಾಡಿದ್ದೇವೆ ಅಂತ ಹೇಳ್ತಾರೆ. ಆಡಳಿತ ಪಕ್ಷದಲ್ಲಿ ಇದ್ದೂ ನಾವು ಹೋಗಿಲ್ಲ, ಪ್ರತಿಪಕ್ಷದವ್ರ ಅನುದಾನ ಇಲ್ಲ ಇಲ್ಲ. ನಿನ್ನೆ ನಾನು ಹೂವಿನ ಹಡಗಲಿ ಹೋಗಿದ್ದೆ, ಅಲ್ಲಿ ನಮ್ಮ ಪಕ್ಷದ ಶಾಸಕರಿದ್ದಾರೆ ಕೃಷ್ಣ ನಾಯಕ್, ಅಲ್ಲಿ ಅಂತ ಹೇಳಿದ್ರು ಅವರು, ನಮಗೆ ಒಂದು ಪೈಸಾ ಅನುದಾನ ಬಂದಿಲ್ಲ ಅಂತ. ಇದು ಪ್ರತಿಪಕ್ಷದವ್ರದ್ದು. ಇನ್ನು ಅಲ್ಲೇನು ಮೂಗಿಗೆ ತುಪ್ಪ ಒರೆಸುವಂಥ ಕೆಲಸ ಸಿದ್ದರಾಮಯ್ಯ ಮಾಡ್ತಾರೆ. ಈಗ ಹೇಳಿದ್ರಲ್ಲ, ಹದಿನೈದು ಕೋಟಿನ ಮೂವತ್ತು ಕೋಟಿ ಕೊಟ್ಟಂಗೆ ಮಾಡೋದು, ಟೆಂಡರ್ ಆಗೋಂಗಿಲ್ಲ, ಅದಕ್ಕೆ ಅನುದಾನ ಸ್ಯಾಂಕ್ಷನ್ ಇಲ್ಲ, ಅಂದರೆ ಸುಮ್ಮನೆ ವರ್ಕ್ ಆರ್ಡರ್ ಕೊಡೋಂಗಿಲ್ಲ, ಅಂದರೆ ಸುಮ್ಮನೆ ಮೂಗಿಗೆ ತುಪ್ಪ ಹಚ್ಚೋ ಕೆಲಸ ಇವತ್ತು ಮಾಡ್ತಾ ಇದ್ದಾರೆ. ಹೀಗಾಗಿ ರಾಜು ಕಾಗೆ ಅವರು ಹೇಳಿದ ಇದರಲ್ಲಿ ಭಾಳಷ್ಟು ಸತ್ಯಾಂಶ ಇದೆ. ಅದಕ್ಕಾಗಿ ಸರ್ಕಾರ ದಿವಾಳಿ ಆಗಿದೆ, ಆರ್ಥಿಕ ಪರಿಸ್ಥಿತಿ ಭಾಳ ದುಸ್ಥಿತಿಗೆ ಕೊಲ್ಯಾಪ್ಸ್ ಆಗುವಂಥ ಪರಿಸ್ಥಿತಿಗೆ ಬಂದದ. ಈ ಗ್ಯಾರಂಟಿ ಯೋಜನೆ ಐವತ್ತು ಸಾವಿರ ಕೋಟಿ ಗ್ಯಾರಂಟಿ ಯೋಜನೆ ಖರ್ಚು ಮಾಡ್ತಾ ಇದ್ದಾರೆ, ಮತ್ತೆ ಎಲ್ಲಿ ಬರ್ತದೆ? ನಾವು ಹೇಳಿದ್ವಿ ಯು ಪಿ ಕೆ ಇದು ನಮ್ಮ ಅಪರ್ ಕೃಷ್ಣ ಪ್ರಾಜೆಕ್ಟಿಗೆ ಐವತ್ತು ಐವತ್ತು ಸಾವಿರ ಕೋಟಿ ಬೇಕಾಗ್ತದೆ ತಕ್ಷಣವೇ. ಈಗ ಒಂದು ಲಕ್ಷ ಕೋಟಿ ಮೇಲೆ ಬಂದದ ಲ್ಯಾಂಡ್ ಎಕ್ವಿಷನ್ ಎಲ್ಲ ಹಿಡಿದ್ರೆ ಒಂದು ಲಕ್ಷ ಕೋಟಿ ಮೇಲೆ ಐವತ್ತು ಸಾವಿರ ಕೋಟಿ ನೀವು ಅಲ್ಲಿ ಖರ್ಚು ಮಾಡ್ತಾರಲ್ಲ, ಇದು ಅಪರ್ ಕೃಷ್ಣ ಪ್ರಾಜೆಕ್ಟ್ ಖರ್ಚು ಮಾಡಿದರೆ ನಮ್ಮ ಬಿ ಸ್ಕೀಮು ತ್ರೀ ಏನು ಇದು ಇದೆ ಅದರ ಮುಂದಿನ ಯೋಜನೆಗಳನ್ನು ಮಾಡಿ ನೀರಾವರಿ ಯೋಜನೆ ತೊಗೊಬೋದು, ನಾವು ಕಾಯಮಾಗಿ ರೈತರಿಗೆ ಅನುಕೂಲ ಮಾಡ್ಬೋದು. ಅದನ್ನು ಮಾಡ್ಲಿಕ್ಕೆ ತಯಾರಿಲ್ಲ. ಅಂದರೆ ಇವತ್ತು ಸರ್ಕಾರ ದಿವಾಳಾಗಿದೆ. ಇವತ್ತು ರಾಜೀವ್ ಕಾಗೆ ಅವರ ಹೇಳಿಕೆ ಅಥವಾ ನಮ್ಮ ಇವ್ರದ್ದು ಬಿ ಆರ್ ಪಾಟೀಲ್ ಅವರ ಹೇಳಿಕೆ ಮತ್ತು ಹಿಂದೆ ಕೃಷ್ಣ ಬೈರೇಗೌಡರು ಬೆಂಗಳೂರಿನಲ್ಲಿ ಮೊನ್ನೆ ಒಂದು ತಹಶೀಲ್ದಾರ್ ಕಚೇರಿಗೆ ಹೋಗಿದ್ದಾರೆ. ತಹಶೀಲ್ದಾರ್ ಕಚೇರಿಗೆ ಹೋಗಿ ಅಲ್ಲಿ ಪಬ್ಲಿಕ್ ಅವ್ರು ಬೆನ್ನು ಹತ್ತಿದ್ದಾರೆ, ಅರ್ಜಿ ಹಿಡಿದಿದ್ದಾರೆ. ನೋಡಿ, ನಾವು ಅರ್ಜಿ ಕೊಟ್ಟು ಒಂದು ತಿಂಗಳಾಯಿತು, ಎರಡು ತಿಂಗಳಾಯಿತು, ನಮ್ದು ಯಾವುದೂ ಕೆಲಸ ಆಗ್ತಾ ಇಲ್ಲ. ಯಾರು ಹಣ ಕೊಡ್ತಾರೆ ಅಧಿಕಾರಿಗಳಿಗೆ ಒಂದೇ ದಿವಸಕ್ಕೆ ಕೆಲಸ ಮಾಡ್ಕೊಂಡು ಹೊರಗೆ ಬರ್ತಾರೆ, ನಾವು ತಿಂಗ್ಳುಗಟ್ಟಲೆ ಅಡ್ಡಾಡಿ ನಮ್ಮ ಚಪ್ಪಲ್ ಹರಿದವ್ರಿ ಅಂತ ಹೇಳ್ತಾರೆ ಅವರು. ಆವಾಗ ಕೃಷ್ಣ ಬೈರೇಗೌಡರು ಸಿಟ್ಟಿಗೆದ್ದು ಅಲ್ಲಿಯ ತಹಶೀಲ್ದಾರ್ ಅಧಿಕಾರಿಗಳು ಏನು ಹೇಳ್ತಾರಂದ್ರೆ, ನೀವು ನಿಮ್ದೆಲ್ಲ ಗುರುತಾದ ಹಣೆ ಬರ ಭ್ರಷ್ಟಾಚಾರ ತುಂಬಿ ತುಳುಕ್ತಾ ಇದೆ, ಅದಕ್ಕಾಗಿ ಸುಮ್ಮನೆ ಅವ್ರಿಗೆ ತ್ರಾಸು ಕೊಡೋದು ಬದಲಿ ಒಂದು ತಹಶೀಲ್ದಾರ್ ಕಚೇರಿ ಮುಂದೆ ಒಂದು ಬೋರ್ಡ್ ಹಾಕಿಬಿಡ್ರಿ, ಇಂಥ ಕೆಲಸಕ್ಕೆ ಈ ಒಂದು ಕೆ ಇಂಥ ಕೆಲಸಕ್ಕೆ ಇದ್ದದು. ಇವತ್ತು ಏನಾದರೂ ರೆಕಾರ್ಡ್ ಆಫ್ ರೈಟ್ಸ್ನಲ್ಲಿ ಚೇಂಜ್ ಮಾಡೋದಾದ್ರೆ, ಹೊಸದಾಗಿ ಎಂಟ್ರಿ ಮಾಡೋದಾದ್ರೆ, ಮರಣ ಉತ್ತಾರ ಬೇಕಾದರೆ ಈ ಎಲ್ಲ ಇದು ಎಲ್ಲ ಕಡೆ ಇದೆ, ಒಂದು ಬೋರ್ಡ್ ಹಾಕಿಬಿಡ್ರಿ ಅಂತಂದ್ರೆ.
ಅಂದ್ರೆ ಎಲ್ಲಾ ಇಲಾಖೆಯಲ್ಲೂ ಹಣ
ಅಂದರೆ ಇವತ್ತು ಮಂತ್ರಿಗಳು ಹೇಳ್ತಾ ಇದ್ದಾರೆ ಕರಪ್ಷನ್ ಜಾಸ್ತಿ ಆಗಿದೆ ಅಂತೇಳಿ.
ಸರ್, ಈಗ
ಈ ರೀತಿಯಾದಂಥ ಪರಿಸ್ಥಿತಿ ಯಾವಾಗೂ ನೋಡಿದ್ದಿಲ್ಲ.
ರಾಜು ರಾಜು ಕಾಗೆ ಗರ್ ವಾಪಸ್ಸಿ ಮಾಡ್ತಾರ ಹಾಗಾದ್ರೆ?
ಅಲ್ಲ, ಇದು ಒಂದು. ಅದಕ್ಕಾಗಿ ನಾನು ಹೇಳ್ತೀನಿ, ಸಿದ್ದರಾಮಯ್ಯನವರು ಈ ಹಿನ್ನೆಲೆಯಲ್ಲಿ ಅವ್ರ ಹಿಂದೆ forty percent commission B J P ಸರ್ಕಾರ ಅಲಿಗೇಷನ್ ಮಾಡಿದ್ರು, ಪ್ರೂವ್ ಮಾಡಲಿಲ್ಲ. ಆದ್ರೆ ಇವತ್ತು ಕಾಂಗ್ರೆಸ್ಸಿನ ಶಾಸಕರ ಹೇಳಿಕೆ ಇವತ್ತು ಪ್ರೂವ್ ಆಗಿದೆ. ಅದಕ್ಕಾಗಿ ನೈತಿಕ ಹೊಣೆ ಹೊತ್ತು ಸಿದ್ದರಾಮಯ್ಯನವರು ಮತ್ತು ಡಿ ಕೆ ಶಿವಕುಮಾರ್ ತಕ್ಷಣವೇ ತಮ್ಮ ಪದಸ್ಥಾನಕ್ಕೆ ರಾಜೀನಾಮೆ ಕೊಡಬೇಕನ್ನುವಂಥ ಒತ್ತಾಯವನ್ನು ನಾನು ಮಾಡ್ತೀನಿ.
ಈ ಎಲ್ಲಾ ವಿಚಾರಗಳ ವಿರುದ್ಧ
ರಾಜು ಕಾಗೆ ಬರ್ತಾರ ಸರ್ ಬಿಜೆಪಿಗೆ ಅಂತ, ಮರಳಿ ಬಿಜೆಪಿಗೆ ಬರ್ತಾರ ರಾಜು ಕಾಗೆ ಅಂತ.
ನೋಡ್ರಿ, ಇವತ್ತು ಇವತ್ತಿಲ್ಲ ನಾಳೆ ರಾಜಕೀಯ ಧ್ರುವೀಕರಣ. ನಾವು ವೈಯಕ್ತಿಕವಾಗಿ ರಾಜು ಕಾಗೆ ಅವರಾಗಲಿ ಮತ್ತೊಂದಾಗಲಿ ಬ ಭಾಳಷ್ಟು ಜನ ಶಾಸಕರು ರೆಡಿ ಇದ್ದಾರೆ ಕಾಂಗ್ರೆಸ್ನಲ್ಲಿ, ಸಾಕು ಬೈದು ಅಂತ ಹೇಳಿ ಮೋದಿಯವರ ನಾಯಕತ್ವವನ್ನು ಲೈಕ್ ಮಾಡುವಂಥವ್ರು ಭಾಳ ಜನ ಇದ್ದಾರೆ ಕಾಂಗ್ರೆಸ್ನಲ್ಲಿ. ಹೀಗಾಗಿ ರಾಜಕೀಯ ಧ್ರುವೀಕರಣ ಯಾವ ಟೈಮ್ದಲ್ಲಿ ಆಗ್ಬೋದು. ನಾ ಈಗ ಹಿಂದೆ ಹೇಳ್ತಿದ್ರು ಆಪರೇಷನ್ ಕಮಲ ಮಾಡ್ತೀರಿ ಅಂತ ಕೇಳ್ತಾರೆ ಭಾಳ ಜನ ಎಮ್ ಎಲ್ ಎಗಳು ಬರಾಕತ್ಕೊಳ್ಳಿ. ನಾವೇನು ಆಪರೇಷನ್ ಕಮಲ ಮಾಡೋದು ಬೇಕಾಗಿಲ್ಲ, ಏನಿಲ್ಲ. ಅಲ್ಲೇನು ಇನ್ ಫೈಟಿಂಗ್ ನಡೆದ, ಅಲ್ಲೇನು ಬೇಜಾರಿನಲ್ಲಿದ್ದ ಶಾಸಕರು ಯಾವ ತ ಸಂದರ್ಭದಲ್ಲಿ ಸ್ಫೋಟ ಆಗ್ತದೆ ಗುರ್ತಿಲ್ಲ. ಅದಕ್ಕಾಗಿ ಅದಕ್ಕೆ ಆಪರೇಷನ್ ಕಮಲ ಮತ್ತೊಂದು ಹೆಸರು ಇಡೋದು ಬೇಡ. ಸರ್ಕಾರ ಯಾವುದೇ ಟೈಮ್ದಲ್ಲಿ ಕೊಲ್ಯಾಪ್ಸ್ ಆಗ್ಬೋದು ಅಂತ ನಾ ಹೇಳ್ತೀನಿ.
ಸಿ ಎಂ ಬದಲಾವಣೆ ಆಗ್ಬೋದು ಅಂತೀರಿ ಸರ್?
Okay, thank you.
ಅಲ್ರಿ, ಅಲ್ಲಿ ಬದಲಾವಣೆ ಅಲ್ಲ, ಸರ್ಕಾರ ಉಳಿತಿಲ್ಲ ಅನ್ನೋ ಪ್ರಶ್ನೆ ಬಂದದ ಈಗ.
ಅಲ್ಲಿ ಎಲ್ಲಾ ವಿಚಾರಗಳ ವಿರುದ್ಧ ಬಿಜೆಪಿ ಯಾವ ರೀತಿ ಹೋರಾಟ ಮಾಡುತ್ತೆ? ಬರೀ ಹೇಳಿಕೆಗಳಿಗೆ ಸೀಮಿತ ಆಗ್ತಾ ಇದೆ ತಮ್ಮ.
ನೋಡಿ, ಪ್ರತಿ ನೋಡಿ ಪ್ರತಿ ಹಂತದಲ್ಲಿ ಹೋರಾಟ, ಬೀದಿಗಿಳಿದು ಹೋರಾಟ ಮಾಡಿದ್ದೇವೆ, ಪ್ರತಿಭಟನೆ ಮಾಡಿದ್ವಿ.
ಅಲ್ಲ, ಈ ವಿಚಾರಗಳು ಆಡಿಯೋ ಮತ್ತು ರಾಜು ಕಾಗೆ
ಈ ನೋಡಿ, ಇದು ಪ್ರತಿ ಹಂತದಲ್ಲಿ
ಸರ್, ಈಗ ಈಗ ಕಾಂಗ್ರೆಸ್ ಎಂ ಎಲ್ ಎಗಳಿಗೆ ಬಿಜೆಪಿ ಹತ್ತ ಸೆಳೆಯುವ ಸಲುವಾಗಿ ಏನಾದ್ರು ಮಾಡ್ತೀರಿ?
ಇಲ್ಲ.
ಯಾಕಂದ್ರೆ ಈಗ ಸಿಚುವೇಶನ್ ರೈಪ್ ಆಗಿದೆ.
ನಾ ನಾವು ನಾ ಹೇಳ್ದಲ್ಲ, ಈಗ ಅದು ಸೆಳೆಯುವಂಥ ಪ್ರಯತ್ನ ಮಾಡಿದ್ರೆ ಆಪರೇಷನ್ ಕಮಲ್ ಅಂತಾರೆ ಅದಕ್ಕೆ. ನಮ್ದೇನಿಲ್ಲ ಪ್ರಯತ್ನ, ಅವರೇ ಹೊರ ಅವರೇ ಹೊರಗೆ ಬರ್ತಾರೆ ಎಲ್ಲರೂ ಕೂಡಿ.
ಅವರಾಗೆ ಬಂದ.
ಹಂಗೆ ಯಾರಾದ್ರೂ ಮಾತಾಡಿದಾರ ಸರ್?
ಇಲ್ಲ, ಇನ್ನೂ ನಮ್ಮ ಕೂಡ ಹಂಗೆ ಮಾತಾಡಿಲ್ಲ, ಮತ್ತೆ ಯಾರ್ಯಾರು ಕೂಡ ಮಾತಾಡೋಕೆ ಗುರ್ತಿಲ್ಲ.
ಬರೋರ್ನ welcome ಮಾಡ್ತೀರಿ ಸರ್? ಬರೋರ್ನ ಬರೋರ್ನ welcome ಮಾಡ್ತೀರಿ? ಕಾಂಗ್ರೆಸ್ ಬರೋರ್ನ welcome ಮಾಡ್ತೀರಿ?
ನೋಡ್ರಿ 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 ಇದು ಜಗದೀಶ್ ಶೆಟ್ಟರ್ ತೀರ್ಮಾನ ತಗೊಳ್ಳೋದಲ್ಲ, party has to take the decision ಅಂತ ಒಬ್ಬ ಪ್ರಸಂಗ ಬಂದ ಪಾರ್ಟಿ ನಿರ್ಧಾರ ತಗೊಂತಾರೆ.
Okay, thank you sir.
Thank you.